ಸಿನಿಮಾದಕ್ಕೆ ಬಣ್ಣ ಹಚ್ಚಿದ್ರಿ?
ಬಣ್ಣ ಮುಂಚೆ ಮುಂಚೆನೆ ಏನು ಹಚ್ಚಿಲ್ಲ ಸರ್, ಯಾರೂ ಹಚ್ಚಿಲ್ಲ. ಇದ್ದಿದ್ದು ಇದ್ದಂಗೆನೆ ಆ್ಯಕ್ಟ್ ಮಾಡೋದು ಬರೋದು ಇತ್ತು. ಆಮೇಲೆ ಯಾರೇ ಅಸೋಸಿಯೇಟ್ ಡೈರೆಕ್ಟ್ರು ಕರ್ಕೊಂಡೋಗಿ ಮೇಕಪ್ ಮ್ಯಾನ್ಗೆ ಹೇಳಿದ್ರು ಅವ್ರು ಮಾಡ್ತಾ ಇರಲಿಲ್ಲ ಸರ್. ಅವ್ರು ಹೇಳೋರು, ಏನಪ್ಪ ಮಾಡೋದು ಇವನಿಗೆ, ಒಳ್ಳೆ ಫೇರ್ ಕಲರ್ ಇದ್ದಾನೆ, ಐಬ್ರೋ ಚೆನ್ನಾಗಿದೆ, ಮೂಗು ಶೇಪ್ ಆಗಿದೆ, ಎಲ್ಲ ಚೆನ್ನಾಗಿದ್ದಾನೆ, ನಾನು ಏನ್ ಮಾಡ್ಲಿ, ಏನಾದ್ರು ಕೆಡಿಸ್ಬೇಕು ಅಂದ್ರೆ ಹೇಳು, ಮಾರ್ಕ್ ಮಾಡ್ಬೇಕಾ ಇಲ್ಲ ಬ್ಲ್ಯಾಕ್ ಮಾಡ್ಬೇಕಾ, ನಾನು ಏನಾದ್ರು ಮಾಡ್ತೀನಿ, ಇವನ್ ಆಸ್ it is ಚೆನ್ನಾಗಿದ್ದಾನೆ, ಇವನ್ಗೆ ಯಾಕೆ ನಾನು ಮೇಕಪ್ ಮಾಡಬೇಕು, ಹಾಗೆ ಚೆನ್ನಾಗಿ ಕಾಣ್ತಾನೆ, ನಾವು ಮೇಕಪ್ ಮಾಡಿದ್ರೇನೆ ಅವ್ನು ಕೆಟ್ಟೋಗ್ಬಿಡುತ್ತೆ, ಬೇಡ ಹಿಂಗೆ ಇರ್ಲಿ ಅಂತ ಹೇಳೋರು. ನೆಕ್ಸ್ಟ್ ಎಲ್ಲಿಂದ ಬಂದೆ ಅಂದ್ರೆ ಸಿಕ್ಸ್ಟಿ ಫೋರ್
ಅಲ್ಲ, ಡೈರಿ ತೋರಿಸಿ ಎಲ್ಲ ಹೆಂಗ್ ಡೈರಿ ಹೆಂಗ್ ಬರ್ಕೊಂಡಿದ್ದೀರಿ ಅಂತ.
ನೋಡಿ, ನಾನೆಲ್ಲ ಇಲ್ಲಿ ಬರೆದಿಟ್ಟಿದ್ದೀನಿ.
ಯಾವ ಸಿನಿಮಾ ಆಕ್ಟ್ ಮಾಡಿದ್ರಿ ಎಲ್ಲ?
ಹಾ, ಎಲ್ಲ ಇವತ್ತಿನ ತನಕನೂ ಬರಿತೀನಿ ಸರ್. ತುಂಬಾ ಡೈರಿ ಎಲ್ಲ ತುಂಬಾ ಅವಾಗ ಜಾಸ್ತಿ ಮೇಂಟೈನ್ ಮಾಡ್ತಿದ್ದೆ.
ಯಾವ ವರ್ಷ ಡೈರಿ ಅದು?
ಅಲ್ಲ, ಇದು ಇತ್ತೀಚೆಗೇನೆ ಬರ್ದಿರೋದು, ಇದು ಇದು ಆ ಇಯರ್ದು ಆವಾಗ ಬರ್ದಿರೋದಲ್ಲ, ಇತ್ತೀಚೆಗೆಲ್ಲ ಬೇರೆ ಡೈರಿಗಳಿಂದ ತಗೊಂಡು ಇದಕ್ಕೆ ಹಚ್ಕೊಂಡಿರೋದು. ಸಿಕ್ಸ್ಟಿ ಫೋರಲ್ಲಿ ಪೋಸ್ಟ್ ಮಾಸ್ಟ್ರು, ಅದೇ ಅದೇನ ಅವರೇ ನಿನ್ನ ಬಾ ಆ್ಯಕ್ಟ್ ಮಾಡು ಅಂತ ಹೇಳಿದ್ದಲ್ಲ ಏನಲ್ಲ, ಬಟ್ ನಾನು ಕ್ಯಾಮ್ರಾ ಮುಂದೆ ಇನ್ ಬಿಟ್ವೀನ್ ಆ್ಯಕ್ಷನ್ ಅಂಡ್ ಕಟ್ನಲ್ಲಿ ಹೋಗಿದ್ದು. ಆಮೇಲೆ ಅದನ್ನೇ ನಾವು ರೀಶೂಟ್ ಮಾಡ್ಕೊಳ್ಳಿಲ್ಲ, ಏನು ಗಬ್ಬೆದ್ದೋಗಿರ್ಲಿಲ್ಲ, ಕ್ಯಾಮ್ರಾನ ನೋಡಿರ್ಲಿಲ್ಲ. ಅದು ಅದೇನು ಅವ್ರು ಅವ್ರು ಬಿದ್ದ ತಕ್ಷಣ ನಾನು ಓಡೋಗೋ ಟೈಮ್ನಲ್ಲಿ ಹತ್ರ ಹೋದಾಗ ಬೇಕಾದ್ರೆ ಕಟ್ ಮಾಡ್ಕೊಂಡಿದ್ರು ಕಟ್ ಮಾಡ್ಕೊಂಡಿರ್ಬೋದು, ಏನು ಅಷ್ಟು ನನಗೆ ಸರಿಯಾದ ಜ್ಞಾಪಕ ಇಲ್ಲ. ಒಂದೇ ಬಳ್ಳಿ ಹೂಗಳು, ಅದೇ ರಂಗ ಜೊತೆ ಸೈಕಲ್ ತುಳಿದಿದ್ದು ಆ ಹಾಡಲ್ಲಿ, ರಿಕ್ಷಾ ಗಾಡಿ ಮಿಸ್ಟರ್ನಲ್ಲಿ. ಗಂಡುಗಲಿ ಅಂತ ಒಂದು ಪಿಕ್ಚರು, ಅದು ಇದ್ರ ಸೀನ್ ಇತ್ತು, ಕ್ಲಬ್ ಸೀನು, ಬಟ್ ಆ ಪಿಕ್ಚರ್ ಅರ್ಧಕ್ಕೆ ನಿಂತೋಯ್ತು. ಉದಯ್ ಕುಮಾರ್ ಅವರು ಆ್ಯಕ್ಟ್ ಮಾಡಿದ್ರು, ಶ್ರೀನಾಥ್ ಇದ್ದಾರೆ ಅದರಲ್ಲಿ. ಆಮೇಲೆ ಮದುವೆ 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 ಮತ್ತೆ ಉದಯ್ ಕುಮಾರ್ ಜೊತೆನೆ ಅದು. ಅನುಗ್ರಹ ಅಂತ ಎಚ್ ಎಲ್ ಎನ್ ಸಿಂಹ ಅವ್ರದ್ದು ಕಡೆ ಚಿತ್ರ ನಿರ್ದೇಶನ.
ಏನ್ ಸಿನಿಮಾ, ಏನ್ ಏನ್ ಪಾತ್ರ ಮಾಡ್ತಿದ್ರಿ
ಯಾವ್ದು ಅನುಗ್ರಹದಲ್ಲ, ಎಲ್ಲ ಸಣ್ಣ ಪುಟ್ಟ ಜೂನಿಯರ್ ಆರ್ಟಿಸ್ಟ್ಗಳು ಮಾಡ್ತಿದ್ರಲ್ಲ ಆ ಥರ ಅಷ್ಟೇ, ಸುಮ್ಮನೆ ಗುಂಪಲ್ಲಿ ಕಾಣಿಸ್ಕೊಳ್ಳೋದಷ್ಟೇ.
ಇಷ್ಟು ಸಿನಿಮಾಗಳಲ್ಲಿ?
ಅನುಗ್ರಹದಲ್ಲೂ ಅದು ನೀರು ಬರುತ್ತೆ ತೋಡ್ತಾ ಇದ್ದಾಗ, ಆವಾಗ ಅಶ್ವಥ್ ಪಂಡ್ರಿಬ್ಬ ಇವರು ಅವರೆಲ್ಲ ಸಂತೋಷ ಬೀಳ್ತಾರೆ. ಆಗ ಗ್ರೂಪ್ ಎಲ್ಲ ಇರುತ್ತೆ, ಓಡ್ ಬಂದು ನಾವು ನೋಡ್ತಾ ಇರ್ತೀವಿ ಅಷ್ಟೇ ನೀರು ಬರೋದು. ಸ್ಟಿಲ್ ಇದೆ.
ಪ್ರಮುಖ ಪಾತ್ರ ಸಿಕ್ಕಿದೆ ಅವರು?
ಪ್ರಮುಖ ಪಾತ್ರ ಅಂದ್ರೆ ಸುಮಾರಾಗಿ ಇದ್ರಲ್ಲೇನೆ ಗಾಳಿ ಮಾತು. ಆಕ್ಚುಲ್ ಆಗಿ ಗಿರೀಶ್ ಗೌರಿಶಂಕರ್ ಅವ್ರು ಹೇಳಿದ್ದು, ಹೋಗು ನೀನು ಮೈಸೂರಿಗೆ, ಅಲ್ಲಿ ದಾಸ ಪ್ರಕಾಶ್ ಹೋಟ್ಲಲ್ಲಿ ಭಗವಾನ್ ಅವ್ರು ಇರ್ತಾರೆ, ಮೀಟ್ ಮಾಡು, ನಾನು ಹೇಳಿದೆ ಅಂತ ಹೇಳು, ಗ್ಯಾರಂಟಿ ನಿಂಗೆ ರೋಲ್ ಇದೆ ಅಂತ ಹೇಳ್ತಾ ಇದ್ರು. ನಾನು ನಂಬಿರ್ಲಿಲ್ಲ, ನಾನು ನಗ್ತಾ ಇದ್ದೆ, ಏನು ಅಷ್ಟು ದೊಡ್ಡ ರೋಲ್ ನನಗೆ ಕೊಟ್ಬಿಡ್ತಾರ, ರೋಲ್ ಇದೆ ಅಂತ ಇದಾರಲ್ಲ ಅಂತ. ಇಲ್ಲ ಇಲ್ಲ, ನೀ ಫಸ್ಟ್ ಹೋಗು, ನಾನು ಹೇಳ್ದಷ್ಟು ಕೇಳು ನೀನು, ಇಲ್ಲ ದಾಸ್ ಪ್ರಕಾಶ್ನಲ್ಲಿ ಇರ್ತಾರೆ, ಅಲ್ಲಿಲ್ಲ ಅಂದ್ರೆ ಪ್ರೀಮಿಯರ್ ಸ್ಟುಡಿಯೋಲ್ಲಿ ಇರ್ತಾರೆ, ಅಲ್ಲಿ ಹೋಗು ಅಂತ ದಾಸ್ ಪ್ರಕಾಶ್ನವರೇ ಹೇಳಿದ್ರು. ರಿಸೆಪ್ಷನ್ ಅವರೆಲ್ಲ, ಇಲ್ಲ ಪ್ರೀಮಿಯರ್ ಸ್ಟುಡಿಯೋಗೆ ಹೋಗಿದ್ದಾರೆ, ಈಗ ಒಂದು ಅರ್ಧ ಗಂಟೆ ಆಯ್ತು, ಈಗ ಹೋಗ್ಬಿಡು ನೀ ಸೀದಾ ಅಲ್ಲಿಗೆ ಸಿಗ್ತಾರೆ ಅಂತ.
ಅಲ್ಲ, ಇದಕ್ಕೂ ಮುಂಚೆ ನೀವು ಪುಟ್ಟಣ್ಣ ಸಿನಿಮಾಗಳಲ್ಲಿ ಕಂಟಿನ್ಯೂಸ್ ಆಗಿ ಮಾಡ್ತೀವಿ.
ಅದೇ ನಾಗರಾವ್ನಲ್ಲಿ ಎಲ್ಲ ಆಯ್ತು ಸರ್. ನಾನು ಪುಟ್ಟಣ್ಣವ್ರಿಗೆ ಬಿಡ್ತಾನೆ ಇರ್ತಿರ್ಲಿಲ್ಲ, ನಾನು ಆ್ಯಕ್ಟ್ ಮಾಡಬೇಕು ಆ್ಯಕ್ಟ್ ಮಾಡಬೇಕು ಅಂತ ಅದೊಂದೇ ಮಂತ್ರ ಜಪಿಸ್ತಾನೆ ಇದ್ದೆ ಅವ್ರ ಜೊತೆ. ಅವರು ಬಾಕಿಯವ್ರ ಜೊತೆಲಿದ್ದವ್ರೆಲ್ಲ ನಗ್ತಾ ಇರೋರು, ನಾನು ಹಂಗೆ ಇದು ಮಾಡ್ತಾ ಇದ್ದಿದ್ದು. ಬಟ್ ಅಲ್ಲಿ ಅವ್ರಿಗೆ ಬೇ ಏನೇನು ಬೇಕೋ ಅದನ್ನೆಲ್ಲ ನಾನು ಇದು ಮಾಡ್ಕೊಡ್ತಾ ಇದ್ದೆ ಅವ್ರಿಗೆ.
ಏನು
ಇದೆ ಬಾರ್ ಎಲ್ಲಿದೆ, ಸ್ವಿಮ್ಮಿಂಗ್ ಪೂಲ್ ಎಲ್ಲಿದೆ, ನಿಮ್ಮ ಮ್ಯಾನೇಜರ್ ನೋಡಬೇಕು, ರಿಸೆಪ್ಷನ್ನು, ಈ ಥರ ಕೌಂಟ್ರ್ ಅಶೋಕ್ ಹೋಟ್ಲಲ್ಲಿ ಅವ್ರಿಗೆಲ್ಲ ತೋರಿಸೋದು, ಕರ್ಕೊಂಡು ಹೋಗೋದು, ಅವ್ರು ಬರೋವಾಗ ಓಡ್ ಬಂದು ಅವ್ರನ್ನ ರಿಸೀವ್ ಮಾಡೋದು, ಮತ್ತೆ ಅವ್ರು ಹೋದಾಗ ಅವ್ರಿಗೆ ಮಾಡೋದು, ಈ ಥರ ಎಲ್ಲ ಮಾಡ್ತಾ ಇದ್ದೆ. ಅಂದರೆ ಇದೆಲ್ಲ ಒಂದೊಂದು ದಿವಸದ್ದೇ. ಆ ಅಲ್ಲ, ಈ ಶೂಟಿಂಗೋಸ್ಕರ ಬಂದಿದ್ದಷ್ಟೆ.
ಪುಟ್ಟಣ್ಣ ಜಾಸ್ತಿ ಅಶೋಕ್ ಬರೋರ ಯಾವುದು
ಯಾವುದು ಇದು ನಾಗರಾವು, ಅವ್ರು ಅಶೋಕ ಹೋಟ್ಲಿಗೆ ಏನು ಅಂತ ಏನು ಬಂದಿದ್ದಿಲ್ಲ. ಏನೋ ಫಂಕ್ಷನ್ ಅದು ಇದೆ, ಈಗ ಬಂಧನ ಮುಹೂರ್ತ, ಅದೇ ವಿಷ್ಣುವರ್ಧನ್ ಸುಹಾಸಿನಿ ಅವ್ರದ್ದು ಅದು ಫೋಟೋ ಇದೆ ಅವ್ರು ಬಂದಿರೋದೆಲ್ಲ ನಾಗರಾವ್ನಲ್ಲಿ.
ನಾಗರಾವಲ್ಲಿ ಏನೇನಾಯ್ತು?
ಸರಿ, ನಾನು ಅವ್ರಿಗೆ ಹೇಳ್ತಾನೆ ಇದ್ದೆ, ಆಯ್ತಪ್ಪ ನೀನು ಕಾಯ್ಬೇಕು, ನಾನು ಏನು ಕೇಳಬೇಡ, ನೀನು ನೀನು ಕಾಯಿ, ನಾನು ನೋಡೋಣ ಕೊಡ್ತೀನಿ ಅಂತ ಹೇಳ್ತಾ ಇದ್ರು. ಎಲ್ಲ ಶೂಟಿಂಗ್ ಎಲ್ಲ ಮುಗೀತು, ಎಲ್ಲ ಹೊರಡಕ್ಕೆ ಅಣಿ ಆಗ್ತಾ ಇದ್ರು. ಏನು ನನಗೆ ಇವ್ರು ರೋಲೇ ಕೊಡ್ಲಿಲ್ವಲ್ಲ ಅಂತ ನಾನು, ಏನು ಏನು ಹಂಗೆ ಮುಖ ನೋಡ್ತಾ ಇದೀಯ ಅಂತ ಕೇಳಿದ್ರು. ಸರ್ ಅದೇ ನೀವು ಕೊಡ್ತೀನಿ ಅಂತ ಹೇಳಿದ್ರ, ನಾನು ಕೊಡ್ತೀನಿ ಅಂತ ಹೇಳಿದೆ. ಏನು ನಾನು ರೋಲ್ ಕೊಡ್ತೀನಿ ಅಂತ ಹೇಳಿದ್ರಲ್ಲ ಅಂತ ನಾನು, ಏನು ಹೇ ಓಕೆ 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 ಅಂದ್ಬಿಟ್ಟು ಅವ್ರಿಗೆಲ್ಲ ಎಲ್ಲರೂ ಹೋಗ್ತಿದ್ದವ್ರನ್ನೆಲ್ಲ ಕರೀರಿ ಕರೀರಿ, ಪ್ಯಾಕಪ್ ಅಂತ ಹೇಳಾಗಿತ್ತು, ಕರೀರಿ ಕರೀರಿ ಅಂತ. ನೈಟ್ ಶೂಟಿಂಗು ಎಲ್ಲ ಇದು ಮಾಡಿಬಿಟ್ಟು ಇಲ್ಲಿ ಕ್ಯಾ ಅವರು ಕ್ಯಾಮ್ರಾಮನ್ಗೆ ಹೇಳಿದರು, ಚಿಟ್ಟಿ ಬಾಬು ಅವರು, ಅವ್ರು ಹೇಳಿದ್ರು ಇವಾಗ ಇಲ್ಲಿ ಕ್ಯಾಮ್ರಾ ಇಡೋಣ ಅಂದರೆ ಅಲ್ಲಿ ಸ್ವಲ್ಪ ಮೇಲೆ ಮೆಟ್ಲತ್ತಿ ಅಲ್ಲಿ ಆ ಕಾರ್ನರ್ ಅಲ್ಲಿ ಅಲ್ಲಿಟ್ಟರೆ ಇಲ್ಲಿ ಫುಲ್ಲು ಎಂಟ್ರಿಯಿಂದ ಎಲ್ಲ ಕಾಣುತ್ತೆ. ಅಲ್ಲಿ ರಾಮಾಚಾರಿ ಅಲ್ಮೇಲುನ ಫಾಲೋ ಮಾಡ್ತಾನೆ, ಬಟ್ ಅಲ್ಮೇಲು ಅಷ್ಟೊತ್ತಿಗೆ ಲಿಫ್ಟಲ್ಲಿ ಹೊರಟೋಗ್ತಾಳೆ, ಅದೊಂದು ಶಾರ್ಟ್ ತೆಗಿಯೋಣ ಅಂತ. ಸರಿ ಎಲ್ಲ ಮಾಡ್ತಾಯಿದ್ರು. ಆಮೇಲೆ ನನಗೆ ಹೇಳಿದ್ರು, ಬಾ ಮರಿ ನಿಂಗೆ ರೋಲ್ ಕೊಡ್ತೀನಿ ಅಂದಿದ್ದಲ್ಲ, ಕೇಳ್ತಾ ಇದೆಯಲ್ಲ ಬಾಯಿಲಿ, ಇಲ್ಲಿ ನಿಂತ್ಕೊಂಡು ನೀನು, ಇಲ್ಲಿ ಮಟ್ಟಿಗೆ ನಾನು ಇಲ್ಲಿರ್ತೀನಿ, ಕ್ಯಾಮ್ರಾ ಎಲ್ಲ ಇರುತ್ತೆ, ಕ್ಯಾಮ್ರಾನು ನೋಡಬೇಡ, ನನ್ನೂ ನೋಡಬೇಡ, ನೀನೇನು ಕೇಳಿಸ್ಕೋಬೇಡ, ನಾನು ಏನೇ ಜೋರಾಗಿ ಯಾರಿಗೆ ಮಾತಾಡ್ತಿರ್ಲಿ, ಯಾರಿಗೆ ಏನೇ ಹೇಳಲಿ, ನಿನಗೇನೂ ಹೇಳೋದಿಲ್ಲ ನಾನು. ನೀನು ನಿನ್ನ ಪಾಡಿಗೆ ನಿನ್ನ ಕೌಂಟ್ರಲ್ಲಿ ಮಾಮೂಲು ಹಾಗೆ ಹೋಟ್ಲಲ್ಲಿ ಹೇಗೆ ನಿಮ್ಮ ಕೆಲಸ ಮಾಡ್ತಿರ್ತಾರೋ ಹಂಗೆ ಮಾಡ್ಕೊಂಡಿದ್ಬಿಡು, ಇಲ್ಲಿ ನೋಡಬೇಡ. ಆಮೇಲೆ ಆರ್ಟಿಸ್ಟಲ್ಲಿ ಆರತಿ ಅವ್ರು ಹೋಗೋದಾಗ್ಲಿ, ವಿಷ್ಣುವರ್ಧನ್ ಅವರು ಓಡೋಗೋದಾಗ್ಲಿ, ಅದನ್ನ ಅವ್ರನ್ನೆಲ್ಲ ಏನು ನೋಡಕ್ಕೆ ಹೋಗ್ಬೇಡ. ನೋಡಿದ್ರು ಸುಮ್ಮನೆ ಕ್ಯಾಶುಯಲ್ ಆಗಿ ನೋಡಷ್ಟೇ ಹೊರತು ಅವ್ರ ಆರ್ಟಿಸ್ಟನ್ನ ಆ ಥರ ಕಣ್ಣಲ್ಲಿಸ್ಕೊಂಡು ಇದು ಮಾಡ್ಕೊಂಡೆಲ್ಲ ನೋಡಬೇಡ ಅಂತ ಆಯ್ತು. ಆಮೇಲೆ ಇನ್ನೊಂದು, ಇಲ್ಲಿ ಒಂದು ಲೇಡಿ ರಿಸೆಪ್ಷನ್ ನಿಂತಿರೋದು ಬೇಕು, ಯಾರು ಸ್ವಲ್ಪ ಚೆನ್ನಾಗಿರ್ಬೇಕು, ಸ್ಮೈಲಿಂಗ್ ಫೇಸ್ ಇರೋಂಥವ್ರು ಯಾರನ್ನಾರು ಕರ್ಕೊಂಬಂದು ಅಲ್ಲಿ ನಿಲ್ಸು ಅಂತ ಹೇಳಿದ್ರು. ಸರಿ, ನಾನು ಒಳಗೆ ಹೋದೆ, ಅಲ್ಲಿ ಕಸ್ತೂರಿ ಅಂತ ಇದ್ರು. ಅವ್ರು ಕೇಳಿದೆ, ನೋಡು ಪುಟ್ಟಣ್ಣವ್ರು ಈ ಥರ ಹೇಳ್ತಾ ಇದ್ದಾರೆ, ನೀನು ಆ್ಯಕ್ಟ್ ಮಾಡಬೇಕು ಅಂತ ಹೇಳ್ತಾ ಇದೆಯಲ್ಲ, ಬಂದು ಅಲ್ಲಿ ನಿಂತ್ಕೊಂಡು ಆ್ಯಕ್ಟ್ ಮಾಡ್ತೀಯಾ ಅಂತ. ಆ್ಯಕ್ಟಾ ಏನು ಮಾಡಬೇಕು ಅಂದರು. ಏನಿಲ್ಲ, ಸುಮ್ಮನೆ ನಿಂತಿರೋದಂತೆ ಅಷ್ಟು. ನಿಂತಿರೋದಾದ್ರೆ ಸ್ಮೈಲಿಂಗ್ ಫೇಸ್ ಇರ್ಬೇಕು, ಓ ನಗ್ತಾ ನಿಂತಿರೋದು. ನಮ್ದು ಅಲ್ಲಿ ಕೌಂಟ್ರಲ್ಲಿ ಅದೇ ತಾನೇ ನಮ್ಮ ಜಾಬ್ ಬಂದ್ಬಿಟ್ಟು. ಈಗ ಗಗನ ಸಖಿಯರು ಯಾವಾಗಲೂ ನಗ್ತಾನೆ ಕೆಲಸ ಮಾಡ್ಬೇಕಲ್ಲ, ಅವ್ರು ಸ್ಮೈಲ್ ಮಾಡಲಿಲ್ಲ ಅಂದ್ರೆ ಅವ್ರಿಗೆ ಅದು ಇದು ಡಿಸ್ಕ್ವಾಲಿಫಿಕೇಶನ್, ಡೇಂಜರ್, ಅವ್ರಿಗೆ ಅದು ಕೆಲಸದಲ್ಲಿ ತೊಂದರೆ ಆಗುತ್ತೆ ಆ ಥರ.
ಇವಳು ನಿಂತಿದ್ಲು. ಆಮೇಲೆ ಆರ್ತಿನ ನಾಜುಕಯ್ಯ ಕರ್ಕೊಂಡು ಹಿಂಗೆ ಹೋಗ್ತಾನೆ, ಅಲ್ಮೇಲು ಅಂದ್ಬಿಟ್ಟು ಅಲ್ಲಿ ಕೂತಿದ್ದವ್ರು ಎದ್ದು ಹಿಂಗೆ ಓಡ್ತಾರೆ. ಆ ಓಡೋ ಶಾರ್ಟಲ್ಲಿ ನಾವಿದ್ದೀವಿ. ಇವತ್ತಿಗೂ ಅದು ವಿಡಿಯೋದಲ್ಲಿ ಸ್ಕ್ರೀನ್ ಶಾಟ್ಗಳು ತೆಕ್ಕೋಬೋದು ನಾವು. ಆ ತೆಗೆದ್ರೇನೆ ಕಾಣೋದು, ಯಾಕೆಂದ್ರೆ ಅಲ್ಲಿ ಕಾಣದೆ ಒನ್ ಟೂ ತ್ರೀ ಮೂರು ಸೆಕೆಂಡ್ ಅಷ್ಟೇನೆ ಅದಿರೋದು ಶಾರ್ಟ್.
ಸೊ ಈ ಶಾರ್ಟು ಪ್ಯಾಕಪ್ ಆಗಿ ಪುಟ್ಟ ಕೇಳಿದಕ್ಕೆ ಪುಟ್ಟಣ್ಣ ಮಾಡಿದ್ದು.
ಹೌದು, ಇಲ್ಲಾಂದ್ರೆ ಹೊರಟೋಗಿರೋರು. ಈ ಶಾರ್ಟ್ ಅವ್ರ ತಲೆಯಲ್ಲಿ ಇರ್ಲಿಲ್ಲ. ನಾನು ಅಷ್ಟೊಂದು ಅವ್ರಿಗೆ ಪಾತ್ರ ಕೊಡಿ ಪಾತ್ರ ಕೊಡಿ, ಅವ್ರು ಕೊಡ್ತೀನಿ ಅಂತ ಬೇರೆ ಹೇಳಿದ್ರಲ್ಲ, ನನ್ ಅದು ಉಳಿಸ್ಕೊಂಡ್ರು ಅವ್ರಿಗೊಂದು ಅಲ್ಲೊಂದು ಇದು ಬಂತು, ಒಂದು ಕಲ್ಪನೆ, ಒಂದು ಕನೆಕ್ಟೆಡ್ ಆಗಿ ಬಂತು.
ಸೊ ಪಾತ್ರ ಉಳಿಸ್ಕೊಂಡ್ರು.
ಆ ಶಾಟ್ ಇದ್ರೆ ಚೆನ್ನಾಗಿರುತ್ತೆ, ಈ ಶಾಟ್ ಇಡೋಣ, ಇವನ್ ಇಲ್ಲಿ ನಿಂತಿರ್ಲಿ ಬೇಕಾದ್ರೆ. ಅಲ್ಲ ಬೇಕಾದ್ರಲ್ಲ, ಅಲ್ಲಿ ಬೇಕಿತ್ತು, ನಿಲ್ಲಕ್ಕೊಬ್ರು ಬೇಕಿತ್ತಷ್ಟೇ, ಅಭಿನಯ ಮಾಡೋದಲ್ಲ, ಸುಮ್ಮನೆ ನಿಂತ್ಕೊಳ್ಳೋಕೆ. ಆದ್ರೆ ಕ್ಯಾಮ್ರಾ ನೋಡೋದು ಅದೆಲ್ಲ ಮಾಡಬಾರ್ದಾಗಿತ್ತಷ್ಟೇ ನಿಂತಿರೋರು.
ಸೊ ವಿಷ್ಣುವರ್ಧನ್ ಪರಿಚಯ ಇರಲಿಲ್ಲ ಅವಾಗ.
ಆಮೇಲೆ ಇಲ್ಲ ಇಲ್ಲ ಪರಿಚಯ ಮಾಡ್ಕೊಂಡಿದ್ದೆ ನಾನು. ಹೋಗಿ ಈ ಪ್ರೀಮಿಯರ್ ಸ್ಟುಡಿಯೋಗೆ ಹೋಗಿ ಒಂದು ಹೂವಿನಾರ, ಬಕೆ, ಸ್ವೀಟ್ ಪ್ಯಾಕೆಟು ಎಲ್ಲ ತೊಗೊಂಡೋಗಿ ಒಳಗೆ ಎಂಟ್ರಿ ಅದೇ. ಪುಟ್ಟಣ್ಣವರು ಈಗ ನೀವಿದ್ದೀರಲ್ಲ, ನೀವು ಇಲ್ಲೇ ಇದ್ದೀರ, ಇದೇ ಎಂಟ್ರಿ ಅಂತ ಇಟ್ಕೊಳ್ಳಿ. ನೋಡ್ತಾ ಇದ್ದಾರೆ ನನ್ನ. ನಾನು ಹಿಡ್ಕೊಂಡು ಹಿಂಗೆಲ್ಲ ಇವ್ ನಿಮ್ಮನ್ನ ನೋಡ್ಬಿಟ್ಟು ನಾನು ಆ ಕಡೆ ತಿರ್ಕೊಂಬಿಟ್ಟೆ, ಏನು ಮಾತಾಡ್ಸೋಕ್ಕೇನು ಹೋಗ್ಲಿಲ್ಲ. ಆಮೇಲೆ ಅಲ್ಲಿ ಹೋಗಿ ಒಬ್ರನ್ನ ಕೇಳಿದೆ, ಇರಿ ಕರೀರಿ ಕರಿತೀನಿ ಅಂತ. ಅವ್ರು ಯಾರು ಹೇಳಿದ್ರು. ಇವ್ರಿಗೆ ಆಶ್ಚರ್ಯ ಆಯ್ತು, ನಾನು ಇಲ್ಲೇ ಕೂತಿದ್ದೀನಿ, ಇವ್ನು ನನ್ ಕೇಳಿದ್ರೆ ಕರಿತೀನಿ ಅಂತ ಅಂದ್ಬಿಟ್ಟು ಎಲ್ಲ ಒಳಗೋದ್ನಲ್ಲ ಅಂತ ನೋಡಿದ್ರೆ ಕರ್ಕೊಂಬಂದ್ರು ವಿಷ್ಣುವರ್ಧನ. ನಾನು ಹೂಗುಚ್ಚ ಕೊಟ್ಟೆ, ಹಾರ ಹಾಕಿದೆ, ಗಂಧದ ಹಾರ ಅದು, ಅಂದ್ರೆ ಗಂಧ ಗಂಧದಂದ್ರೆ ರೋಸ್ ವುಡ್ ಅಂತ ಏನೋ ಅಂತಾರಲ್ಲ ಆ ಥರ ಡ್ರೈ ರೋಸ್ ಅದು. ಆಮೇಲೆ ಸ್ವೀಟ್ ಪ್ಯಾಕೆಟ್ ಕೊಟ್ಟೆ. ನೀವು ತುಂಬ ಮುಂದಕ್ಕೆ ಬರ್ತೀರಾ, ನಮಗೆ ಬೇಕಿತ್ತು ಈ ಥರ ಹೀರೋಸ್ಗಳೆಲ್ಲ ನಮ್ಮ ಕನ್ನಡಕ್ಕೆ, ಬೇರೆ ಭಾಷೆಯಲ್ಲೆಲ್ಲ ಜಾಸ್ತಿ ಜನ ಇದ್ದಾರೆ, ನಮ್ಮಲ್ಲಿ ಅಷ್ಟೊಂದು ಜನ ಇಲ್ಲ, ನಮಗೆ ತುಂಬ ಸಂತೋಷ ಆಗಿದೆ, ನೀವು ಖಂಡಿತ ಮುಂದಕ್ಕೆ ಬರ್ತೀರಾ ಹಾಗೆ ಹೇಗೆ ಅಂತೆಲ್ಲ ಹೇಳಿದೆ. ಆಮೇಲೆ ಎಲ್ಲ ಖುಷಿ ಆಯಿತು. ಆಮೇಲೆ ನಾನು ಪಡ ನಾನು ಹೋದೆ, ಇವ್ರು ನೋಡ್ತಾನೆ ಇದ್ದಾರೆ, ನನ್ನೇ ನೋಡ್ತಾ ಇದ್ದಾರೆ ಪುಟ್ಟಣ್ಣವ್ರು. ಯಾವ ನೀವು ಹಿಂಗೆ ಬಂದ ಹಿಂಗೆ ಇದು ಮಾಡೋದ, ನಾನೇ ಇನ್ನೂ ಏನು ಇದು ಮಾಡ್ತಾ ಇಲ್ಲ, ಇಮ್ಯಾಜಿನೇಷನ್ ಆಗಲೇ ಇವನು ಇಷ್ಟೊಂದು ಇದು ಮಾಡ್ತಾ ಇದ್ದಾನೆ, ಇಷ್ಟೊಂದು ಭವಿಷ್ಯ ಕರಾರುವಕ್ಕಾಗಿ ಹೇಳು ಹೋಗ್ತಾ ಇದ್ದಾನಲ್ಲ, ಎಲ್ಲ ಕೇಳಿಸ್ತಿತ್ತು ಅವ್ರಿಗೆ. ನನ್ನ ಬೇಸ್ ವಾಯ್ಸು ಸ್ವಲ್ಪ ಮಾತಾಡೋದು, ನಾನು ಒಂದು ಹೈ ಪಿಚ್ಚಲ್ಲೇ ಮಾತಾಡೋದು. ನಾನು ನಿಮ್ಮ ಹತ್ರ ಮಾತಾಡಿದ್ರು ಪಕ್ಕದ ಮನೆಗೂ ಕೇಳಿಸುತ್ತೆ ನಾನು ಮಾತಾಡೋದೆಲ್ಲ, ಆ ವಾಲ್ಯೂಮಲ್ಲೇ ಮಾತಾಡೋದು ಜಾಸ್ತಿ. ಈಗ ಕಮ್ಮಿ ಮಾಡಿದ್ದೀನಿ, ಆವಾಗೆಲ್ಲ ಜೋರಾಗೆ ಮಾತಾಡ್ತಾ ಇದ್ದೆ. ಸರಿ, ಆಮೇಲೆ ಆ ಶಾರ್ಟ್ ತೆಗೆದಾಯ್ತು. ಆಮೇಲೆ ನನ್ನ ಹತ್ರ ಬಂದು ಬೆನ್ತಟ್ಟಿ, ಸರಿ ಮರಿ, ನೀನೇನು ಕ್ಯಾಮ್ರಾ ನೋಡಲಿಲ್ಲ, ನೀನೇನು ಇದು ಮಾಡಲಿಲ್ಲ, ನೀನು ಚೆನ್ನಾಗಿ ನಾನು ಏನು ಹೇಳಿದ್ನ ನಾನು ಏನು ಹೇಳಿದೆ ಅಷ್ಟು ನೀನು ಮುತುವರ್ಜಿಯಿಂದ ನೀನು ನಡೆಸ್ಕೊಟ್ಟಿದ್ಯಾ, ಒಳ್ಳೇದು, ಬರ್ತೀವಿ ಅಂದ್ಬಿಟ್ಟು ಎಲ್ಲ ಹೊರಟೋದ್ರು. ನಾನು ಮಟ್ಟಿಗೆ ವಿಷ್ಣುವರ್ಧನ್ ಮನೆಗೆ ಹೋಗೋದು ಬರೋದು ಅವಾಗ ಮಾಡ್ತಿದ್ದೆ. ಈ ವಿಷ್ಣುವರ್ಧನ್ ಅಷ್ಟು ಸಿಗ್ತಾ ಇರಲಿಲ್ಲ ಅವಾಗ, ಅವ್ರ ತಂದೆ ಸಿಗೋರು, ಎಚ್ ಎಲ್ ನಾರಾಯಣರಾವ್ ಅವ್ರ ಹತ್ರ ಇವನ ಬಗ್ಗೆ ಎಲ್ಲ ಮಾತಾಡ್ತಿದ್ದೆ. ಅವ್ರಿಗೂ ತುಂಬ ಖುಷಿ ಇತ್ತು, ಇವನ ಅಭಿಮಾನಿಯಾಗಿ ನಾನು ಲೆಟ್ರ್ ಬರೆದಿರೋದನ್ನ ಇಟ್ಕೊಂಡಿದ್ರು. ನಂಬರ್ ಸೆವೆನ್ ನಂದು, ಏಳನೇ ಪತ್ರ ವಿಷ್ಣುಗೆ ನಾನು ಬರೆದಿರೋದು ಅಭಿಮಾನಿಯಾಗಿ.
ಮನೆ
ಅವಾಗ ಶಂಕರಪುರಂ ಮನೆಯಲ್ಲಿ ಔಟ್ ಹೌಸ್ನಲ್ಲಿ ಇದ್ದಿದ್ದು, ಅಲ್ಲ ಬೆಂಗಳೂರು ಶಂಕರಪುರಂ ಸಜ್ಜನರಾವ್ ಸರ್ಕಲ್ ಇಂದ ಸೀದಾ ಕೆಳಗಿಳಿದ್ರೆ ಅಲ್ಲೇ ಇರೋದು.
ಮೈಸೂರು ಈಗಲೂ ಈಗಲೂ ಇದೆಯಾ ಮನೆ
ಈಗ ಮನೆ ಇದೆ, ಮನೆ ಬೇರೆ ಯಾರ್ಯಾರು ತಗೊಂಡಿದ್ದಾರೆ ಹೊಸಬ್ರು ಎಲ್ಲ ಕೆಡವ್ಬಿಟ್ಟು, ಮುಂಚೆ ಇದ್ದವ್ರು ಓನರು ಕಾಣೆ. ಆ ಇದನ್ನ ವಿಷ್ಣುವರ್ಧನ್ ಇದ್ದ ಮನೆಯನ್ನ ರಿನೋವೇಟ್ ಮಾಡಿ ಡಬಲ್ ಸ್ಟೋರೀಸ್ ಮಾಡಿ ಎಲ್ಲ ಇದ್ದಾರೆ. ಒಂದ್ ಸ್ವಲ್ಪ ಮಾತಾಡ್ಸಿದ್ರು, ಆಮೇಲೆ ಯಾಕೋ ಜಾಸ್ತಿ ಎಷ್ಟೇ ಆದ್ರೂ ನಾನು ನಾನೇನು ಫ್ರೆಂಡ್ ಅಲ್ವಲ್ಲ ಅವ್ರಿಗೆ, ಅವ್ರೇನು ಅಷ್ಟೊಂದು ಎಂಕರೇಜ್ ಮಾಡಲಿಲ್ಲ. ಸುಮ್ಮನೆ ರೀಸೆಂಟಾಗಿ ಹೋಗಿದ್ದೆ ನನ್ಗೆ. ಆ ಆ ರೋಡಲ್ಲಿ ಹೋದ್ರೆ ಆ ಕಡೆ ನೋಡಿ ಒಂದು ನಿಮಿಷ ನಿಂತು ನೋಡಿ ಅದ ಹಳೆ ನೆನಪುಗಳೆಲ್ಲ ಮಾಡ್ಕೊಂಡೆ ನಾನು. ಈ ಕಡೆ ಆ ಏರಿಯಾಗೆ ಹೋದ್ರೆ ಎಲ್ಲ ನೆನಪು ಬಂದ್ಬಿಡುತ್ತೆ ನನಗೆ.
ಆನಂತರ ಪ್ಯಾಕ್ ಮಾಡಿದ್ದು ಗಾಳಿ ಮಾತು.
ಹಾ, ಗಾಳಿ ಮಾತು. ಅದೇ ಭಗವಾನ್ ಅವ್ರ ಹತ್ರ ಹೋದೆ, ಅವ್ರ ಹತ್ರ ಹೇಳಿದೆ ಗೌರಿಶಂಕರ್ ಕಳಿಸಿದ್ದಾರೆ ನನ್ನ, ನಾನು ಆ್ಯಕ್ಟ್ ಮಾಡಬೇಕು ಈ ಪಿಕ್ಚರ್ನಲ್ಲಿ ಅಂತ. ಆಮೇಲೆ ಅವ್ರು ಯೋಚನೆ ಮಾಡ್ತಾ ಇದ್ರು, ದೊರೆ ದೊರೆ ಪಕ್ಕದಲ್ಲೇ ಇದ್ರು. ಹೇ ಮಾಡ್ಲಿ ಬಿಡಿ, ಚೆನ್ನಾಗಿದ್ದಾನೆ ಹುಡುಗ, ನಮ್ಗೆ ಉಪಯೋಗಕ್ಕೆ ಬರ್ತಾನೆ, ಇರ್ಲಿ ಇರ್ಲಿ ಹುಡುಗ ಚೆನ್ನಾಗಿದ್ದಾನೆ ಅಂತ ಹೇಳ್ತಾ ಇದ್ರು. ಆಯ್ತು ಅವ್ರದ್ದು, ಹೌದಾ ದೊರೆ, ಆಯ್ತು ಅಂದ್ ನೀವು ಹೇಳಿದ್ಮೇಲೆ ಆಯ್ತು ಅಂದ್ಬಿಟ್ಟು ಆಯ್ತಪ್ಪ ಹೋಗ್ತಾ ಇದ್ದೀನಿ. ತಿರುಗಿ ಏ ಬಾಯ್ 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 ಅಂದ್ಬಿಟ್ಟು, ಏನೇನು ಬರುತ್ತೆ ನಿನ್ಗೆ ಆ್ಯಕ್ಟಿಂಗ್ ಅಂದ್ರು. ನನಗೆ ನಗಕ್ ಬರುತ್ತೆ, ಅಳಕ್ ಬರುತ್ತೆ, ಇನ್ನೇನು ಬರುತ್ತೆ, ಡ್ಯಾನ್ಸ್ ಬರುತ್ತಾ? ಡ್ಯಾನ್ಸ್ ಅಂತ ಕಲ್ತಿಲ್ಲ ಸರ್, ಹೋಗಿ ಯಾರ ಹತ್ರನೂ ನಾನು ಶಾಸ್ತ್ರೀಯವಾಗಿ ಕಲ್ತಿಲ್ಲ, ಸುಮ್ನೆ ಏನೋ ನನ್ನ ಪಾಡಿಗೆ ನಾನು ಖುಷಿ ಬಂದಾಗ ಕುಣಿತೀನಿ ಅಂತ. ಹೌದಾ, ಕೆಲವೊಂದು ಸ್ವಲ್ಪ ಕುಣಿದು ತೋರಿಸು ಅಂತ ಯಾವುದೋ ಒಂದು ಮ್ಯೂಸಿಕಲ್ಲಿ ಹಾಕ್ಸಿದ್ರು. ನಾನು ಸಿಕ್ಕಾಬಟ್ಟೆ ಉಸಿರು ನಿಂತೋಗ್ಬೇಕು, ಮೈ ಸುಸ್ತಾಗಿ ಬಿದೋಗ್ಬೇಕು, ಆ ಮಟ್ಟಕ್ಕೆ ಕುಣಿದೆಲ್ಲ ಮಾಡ್ಬಿಟ್ಟೆ. ಕಮಂಗಿ ಥರ ಕುಣಿದ್ನೋ ಅದು ಯಾವ ಥರ ಕುಣಿದ್ನೋ ನನಗೆ ಗೊತ್ತಿಲ್ಲ. ದೊರೆ ಅಂತ ನಕ್ಕು ನಕ್ಕು ಇಡ್ತಾ ಇದ್ದಾರೆ ನಾನು ಮಾಡ್ತಿರೋದಕ್ಕೆ. ಏ ಪರವಾಗಿಲ್ಲ ದೊರೆ ಹೇಗೆ ಹೇಳಿದ್ರು ಭಗವಾನ್, ಚೆನ್ನಾಗಿ ಮಾಡ್ತಾರೆ, ಪರವಾಗಿಲ್ಲ ಹುಡುಗ ತುಂಬ ಆಸಕ್ತಿವಂತಾಗಿದ್ದಾನೆ, ತುಂಬ ನಮ್ಗೆ ಉಪಯೋಗಕ್ಕೆ ಬರ್ತಾನೆ, ಮಾಡಲಿ ಬರಲಿ ಮಾಡಲಿ ಅಂತ. ಸರಿ ಮಾಡ್ತಾ ಇದ್ದೆ. ಆಮೇಲೆ ಏನಾಯ್ತು, ಅದು ಇನ್ನೊಂದು ಪಾತ್ರ ಇತ್ತು, ಅದು ಅದಕ್ಕೆ ಆವತ್ತಿರ್ಲಿಲ್ಲ ಅವರು. ಈಗ ನೆಕ್ಸ್ಟ್ ಬರಬೇಕಿತ್ತು, ಅವರು ಬರೋಕ್ಕಾಗ್ತಿಲ್ಲ, ಬೇರೆ ಇನ್ನೊಂದು ಸಿನಿಮಾದಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದ್ದಾರೆ. ಇದು ಐದು ದಿವಸದಲ್ಲಿ ಮುಗಿಸ್ಬಿಡ್ಬೇಕು, ಈ ಶೂಟಿಂಗ್ ಕಂಪ್ಲೀಟ್ ಆಗಬೇಕು. ಅದು ಯಾವುದೋ ಒಂದು ಇದಿದೆ, ಲಲಿತ್ ಮಹಲ್ ಹತ್ರ ಒಂದು ಸ್ಕೂಲು, ಆ ಅಲ್ಲಿ ಎಲ್ಲ ಶೂಟಿಂಗ್ ಇತ್ತು. ಹೆಸರು ಸದ್ಯಕ್ಕೆ ಬೇಗ ಬಾಯಿಗೆ ಬರ್ತಾ ಇಲ್ಲ. ಆಮೇಲೆ ಏನು ಮಾಡೋದು ಅಂತ ಎಲ್ಲ ಯೋಚನೆ ಮಾಡ್ತಾ ಇದ್ದಾರೆ, ಡಿಸ್ಕಸ್ ಮಾಡ್ತಾ ಇದ್ದಾರೆ, ಏನು ಮಾಡೋದು ಏನು ಮಾಡೋದು ಅಂತ. ದೊರೆ ಇದ್ದರು, ಆಗ ಬರ್ತಾ ಇದ್ದಾರಲ್ಲ ಅಂದಿದ್ದಾರೆ. ಭಗವಾನ್ ಎಲ್ಲಿ ಬರ್ತಾ ಇದ್ದಾರೆ, ಎಲ್ಲೂ ಕಾಣಿಸ್ತಾ ಇಲ್ಲ. ಅಲ್ಲಿ ಯಾರು ಬರ್ತಾ ಇರೋದು? ಅಲ್ಲಿ ಪ್ರಣಯ ಮೂರ್ತಿ ಬರ್ತಾ ಇರೋದು. ಅಯ್ಯೋ, ಆ ಪಾತ್ರನ ಅವ್ರ ಕೈಲೇ ಮಾಡಿಸ್ಬಿಡೋಣ, ಕಾಮಿಡಿ ಹೇಳಿ ಮಾಡಿಸ್ದಂಗಿದಾರೆ ಅವರು, ಸೂಟ್ ಆಗ್ತಾರೆ ಅವರು, ಚೆನ್ನಾಗಿರುತ್ತೆ, ಚೆನ್ನಾಗಿ ಮಾಡ್ತಾ ಇದ್ದಾನೆ, ನಾನು ನೋಡ್ತಾ ಇದ್ದೇನೆ, ಗಮನಿಸ್ತಾ ಇದ್ದೇನೆ, ಅವನೇ ಮಾಡ್ಬಿಡ್ಲಿ ಆ ಪಾತ್ರನ, ಆ ಪಾತ್ರದ ಫುಲ್ ಇದನ್ನ ಇವನ್ ಮೇಲೆ ಹಾಕ್ಬಿಡೋಣ ಅಂದ್ಬಿಟ್ಟು ಆ ಬೇರೆಯವ್ರು ಮಾಡ್ಬೇಕಾಗಿದ್ದ ಪಾತ್ರದ ಅಷ್ಟು ಡೈಲಾಗ್ಸ್ಗಳು, ಸೀಕ್ವೆನ್ಸ್ಗಳು ಎಲ್ಲಾನು ನನ್ನ ಮೇಲೆ ಹಾಕಿ ಪಿಕ್ಚರ್ನಲ್ಲಿ ಸ್ವಲ್ಪ ಎದ್ದು ಕಾಣುವಂಥ ಪಾತ್ರ ಮೊದಲನೇ ಬಾರಿಗೆ ಅದರಲ್ಲೇ ನನಗೆ ಸಿಕ್ಕಿದ್ದು.
ಚಿತ್ರಲೋಕ ಚಿತ್ರಲೋಕ.